ಗಣರಾಜ್ಯೋತ್ಸವದಲ್ಲಿ ಒಡೆಯರ್ ಟ್ಯಾಬ್ಲೋ ನಿರಾಕರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಕೆಎನ್ ರಾಜಣ್ಣ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕಳೆದ ವರ್ಷ ಕೂಡ ನಾರಾಯಣ ಗುರು ನಿರಾಕರಣೆ ಮಾಡಿದ್ದಾರೆ. ಇದು ಬಿಜೆಪಿ ಕನ್ನಡಿಗರಿಗೆ ಮಾಡಿರುವಂತಹ ಅವಮಾನ. ಅದಕ್ಕೆ ರಾಜ್ಯದ ಜನ ಬಿಜೆಪಿಗೆ ತಕ್ಕ ಫಲಿತಾಂಶವನ್ನ ಕೊಟ್ಟಿದ್ದಾರೆ ಅಂತ ಸಹಕಾರಿ ಸಚಿವ ಕೆಎನ್ ರಾಜಣ್ಣ ತುಮಕೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ವರ್ಷ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ಯಾಬ್ಲೋ ನಿರಾಕರಣೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಗೋಡ್ಸೆ ಟ್ಯಾಬ್ಲೋಗೆ ಅವಕಾಶ ಕೊಟ್ಟರೂ ಕೊಡಬಹುದು ಅಂತ ಒಂದು ರೀತಿ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ ಸಹಕಾರಿ ಸಚಿವರು.
ವರ್ಷನೂ ಕೂಡ ನಾರಾಯಣ ಗುರು ಅವರ ಟ್ಯಾಬ್ಲೋನ ನಿರಾಕರಣೆ ಮಾಡಿದ್ರು, ಜನಗಳು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟರು. ಇದು ನಿರಂತರವಾಗಿ ನಮ್ಮ ದಕ್ಷಿಣ ಭಾರತ, ಅದರಲ್ಲೂ ಕೂಡ ಕರ್ನಾಟಕಕ್ಕೆ ಮೊದಲಿಂದನೂ ಕೂಡ ರಾಷ್ಟ್ರೀಯ ಮಟ್ಟದ ಹಬ್ಬ ಹರಿದಿನಗಳಲ್ಲಿ ಮಾಡ್ತಕ್ಕಂಥ ಅನ್ಯಾಯ ಹಿಂದಿಂದನೂ ಮಾಡಿದ್ದಾರೆ ಈ ಬಿಜೆಪಿ ಸರ್ಕಾರದಲ್ಲಿ, ಈಗಲೂ ಕೂಡ ನಿರಂತರವಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ನಾಲ್ವಡಿ ಕೃಷ್ಣರಾಜ. ಈ ಸರಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಟ್ಯಾಬ್ಲೋನ್ನು ನಿರಾಕರಣೆ ಮಾಡಿದ್ರು. ಏನು ಕಾಂಗ್ರೆಸ್ ಗೌರ್ಮೆಂಟ್ ಬಂತು ಅಂತ ಏನಾದರು?
ಆಯ್ತಲ್ಲ, ಅವರು ಎಂತಾರು ಇವ್ರನ್ನ ಹಾಕ್ತಾರಲ್ರಿ, ನಮ್ಮ ಗಾಂಧಿ ಕೊಲೆ ಕೇಸಲ್ಲಿ ಸೇರಿದ್ರಲ್ಲಪ್ಪ ಅವರು, ಗೂಡ್ಸೆ ಕೊಲೆ ಮಾಡಿದವರು. ಕೊಲೆ ಕೇಸಲ್ಲಿ 7ನೇ 8ನೇ ಅಪರಾಧಿ ಇದ್ದಲ್ರಿ. ಎಲ್ಲ ಕಡೆ ಆಗ್ತಾವ್ರಲ್ಲಪ್ಪ ಫೋಟೋಗಳು ಸಾವರ್ಕರ್ದು, ಅವ್ರದ್ದು ಟ್ಯಾಬ್ಲೋ ಇರ್ತದೆ.
ಸಾವರ್ಕರ್.
ಏನು ಮಾಡೋಕ್ಕಾಗಲ್ಲ. ಮುಂದಿನ ವರ್ಷಗಳಲ್ಲಿ ಗೂಡ್ಸೆ ಟ್ಯಾಬ್ಲೋ ಬಂದರೂ ಆಶ್ಚರ್ಯ ಮಾಡಬೇಡಿ. ನೋಡಿ, ಕಳೆದ ವರ್ಷನೂ ಕೂಡ ನಾರಾಯಣ ಗುರು ಅವರ ಟ್ಯಾಬ್ಲೋನ ನಿರಾಕರಣೆ ಮಾಡಿದ್ರು, ಜನಗಳು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟರು. ಇದು ನಿರಂತರವಾಗಿ ನಮ್ಮ ದಕ್ಷಿಣ ಭಾರತ, ಅದರಲ್ಲೂ ಕೂಡ ಕರ್ನಾಟಕಕ್ಕೆ ಮೊದಲಿಂದನೂ ಕೂಡ ರಾಷ್ಟ್ರೀಯ ಮಟ್ಟದ ಹಬ್ಬ ಹರಿದಿನಗಳಲ್ಲಿ ಮಾಡ್ತಕ್ಕಂಥ ಅನ್ಯಾಯ ಹಿಂದಿಂದನೂ ಮಾಡಿದ್ದಾರೆ ಈ ಬಿಜೆಪಿ ಸರ್ಕಾರದಲ್ಲಿ, ಈಗಲೂ ಕೂಡ ನಿರಂತರವಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ನಾಲ್ವಡಿ ಕೃಷ್ಣರಾಜ. ಈ ಸರಿ ನಾಲ್ವಡಿ ಕೃಷ್ಣರಾಜ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.